ನಿನ್ನೆ CentralBudget ಅಲ್ಲಿ ಬರೀ ರೈಲ್ ಬಿಟ್ಟಿದ್ದಾರೆ, ರೈಲ್ ಅಷ್ಟೇ ಬಿಟ್ಟಿರೋದು. ರೈತರ ಪರವಾಗಿ ಬಡ್ಜೆಟ್ ಇಲ್ಲ, ಶಿಕ್ಷಣದ ಪರವಾಗಿ ಬಡ್ಜೆಟ್ ಇಲ್ಲ, ಜಾಸ್ತಿ ಟ್ಯಾಕ್ಸ್ ಕಟ್ಟೋ ಕರ್ನಾಟಕಕ್ಕೆ ಮೋಸ, ಕರ್ನಾಟಕಕ್ಕೆ ಚೊಂಬು ಕೊಟ್ಟಿದ್ದಾರೆ BJP ಯವರು. ನಾಲಾಯಕ್ BJP ಸಂಸದರು, ಅವ್ರಿಗೆ ಮಾನ ಮರ್ಯಾದೆ ಯೋಗ್ಯತೆ ಏನಾದರೂ ಇದ್ರೆ, ಕರ್ನಾಟಕದ ಜನ ಋಣ ತೀರಿಸಬೇಕು ಅಂತ ಅವ್ರಿಗೆ ಏನಾದರೂ ಅನ್ಸಿದ್ರೆ ಸೆಂಟ್ರಲ್ ಗೌರ್ಮೆಂಟ್ನ ಮೋದಿ ಅವ್ರನ್ನ ಅವ್ರು ಪ್ರಶ್ನೆ ಮಾಡಬೇಕು. ಇವತ್ತು ಕೇಂದ್ರದ ಬಡ್ಜೆಟ್ ಇಂದ ಕರ್ನಾಟಕಕ್ಕೆ ಕರ್ನಾಟಕಕ್ಕೆ ದೊಡ್ಡ ಮಟ್ಟದ ಅನ್ಯಾಯ ಆಗಿದೆ. ಮಾತಾಡಕ್ಕೆ ಯಾವ ನಾಲಾಯಕ್ ಎಂ ಪಿಗೂ ಯೋಗ್ಯತೆ ಇಲ್ಲ. BJP ಯಿಂದ ಆಯ್ಕೆಯಾಗಿರೋ ಎಲ್ಲ ನಾಲಾಯಕ್ ಎಂ ಪಿಗಳು ಇದ್ರ ಬಗ್ಗೆ ಉತ್ತರಿಸ್ಬೇಕು ಅನ್ನೋದು ನನ್ನ ವಾದ. ಇವತ್ತು ಒಂದು ರೂಪಾಯಿ ಸೆಂಟ್ರಲ್ ಗೌರ್ಮೆಂಟ್ ಪ್ರಾಫಿಟ್ ಅಲ್ಲಿ ಅರವತ್ತು ಪೈಸಾ ಬರೀ ಟ್ಯಾಕ್ಸ್ ಇಂದ ಬರುತ್ತೆ. ಅದರಲ್ಲಿ ಇಂಡಿಯಾದಲ್ಲಿ ಸೆಕೆಂಡ್ ಹೈಯೆಸ್ಟ್ ಕಟ್ಟೋದು ನಾವು. ನಮ್ಮ ಸ್ಟೇಟ್ಗೆ ಎಲೆಕ್ಷನ್ ಇದ್ದಿದ್ರೆ ಎರ್ರಾಬಿರಿ ಕೊಡೋರೇನೋ, ತಮಿಳ್ನಾಡು ಕೊಟ್ಟಿದ್ದಾರೆ. ಆಂಧ್ರದವರು ಚಂದ್ರಬಾಬು ನಾಯ್ಡು ಎಲ್ಲಿ ಸರ್ಕಾರ ಬೀಳಿಸ್ತಾರೋ ಅನ್ನೋ ಭಯಕ್ಕೆ ಅವರು ಕೊಟ್ಟಿದ್ದಾರೆ. ಎಲೆಕ್ಷನ್ ಇರೋ ಸ್ಟೇಟ್ಗೆ ಬಡ್ಜೆಟ್. ಇದು ಯಾವ ವಿಕಸಿತ ಭಾರತನೋ ನನಗಂತೂ ಅರ್ಥ ಆಗ್ತಿಲ್ಲ. ಎಂ ನರೇಗಾ ವಿಚಾರದಲ್ಲೂ ಮೋಸ ಮಾಡ್ತಿದ್ದಾರೆ, ರಾಜ್ಯಕ್ಕೆ ಅವಮಾನ ಮಾಡ್ತಿದ್ದಾರೆ. ರಿಪಬ್ಲಿಕ್ ಡೇ ಪೆರೇಡಲ್ಲಿ ನಮಗೆ ಗೌರವ ಕೊಡ್ಲಿಲ್ಲ, ಮಹಾತ್ಮ ಗಾಂಧೀಜಿಗೆ ಅವಮಾನ ಮಾಡಿದ್ರು. ಇದು BJP ಯ ಅಸಮರ್ಥತೆಗೆ ಇದು ಕಾರಣ ಸರ್.
ಸರ್ವಾಂಗೀಣ ಬಜೆಟ್ ಅಂತೇಳಿ ಯಡಿಯೂರಪ್ಪ ವ್ಯಾಖ್ಯಾನ ಮಾಡಿದ್ದಾರೆ ಸರ್.
ನೋಡಿ ಮೇಡಮ್, ಯಡಿಯೂರಪ್ಪ ಸಾಹೇಬರು ಬಹಳ ದೊಡ್ಡವರು, ಅವರು ಬಗ್ಗೆ ನಾನು ಮಾತಾಡೋಷ್ಟು ದೊಡ್ಡವನಲ್ಲ. ಆದ್ರೆ ಯಡಿಯೂರಪ್ಪ ಸಾಹೇಬರು ಸರ್ವಾಂಗಿಣಿ ಬಡ್ಜೆಟ್ ಅಂತ ಹೆಂಗ್ ಹೇಳಿದ್ದಾರೆ ಅಂದ್ರೆ, ಮೋಸ್ಟ್ಲಿ ಅವ್ರ ಪಿ ಎಸ್ ಸ್ಕ್ರಿಪ್ಟ್ ಬರ್ಕೊಟ್ಟಿರ್ತಾರೆ. ನಾನು ಯಡಿಯೂರಪ್ಪ ಸಾಹೇಬರು ಬಡ್ಜೆಟ್ ಹೋದ್ಮೇಲೆ ಸರ್ವಾಂಗಿಣಿ ಬಡ್ಜೆಟ್ ಅಂತ ಹೇಳಿದ್ರೆ ಒಳ್ಳೇದು ಅಂತ ಯಡಿಯೂರಪ್ಪ ಸಾಹೇಬರಿಗೆ ವಿನಂತಿಸ್ತೇನೆ. ನಿಮ್ ಪಿ ಎಸ್ಗಳು ಓದಿರಲ್ಲ ಸರ್. ಮೇಡಮ್, ಅವ್ರು ಮೊನ್ನೆನೇ ಬರೆದ್ಬಿಟ್ಟಿರ್ತಾರೆ ಏನ್ ಹೇಳ್ಬೇಕು ಅಂತ. ನಿನ್ನೆ ಬಡ್ಜೆಟ್ ಮುಗಿಲಿ ಅಂತ ವೇಟ್ ಮಾಡ್ತಿರ್ತಾರೆ. ಯಾರು ಸರ್?
ಜೋಶಿ ಅವರು Congress ಅವ್ರಿಗೆ ಬಜೆಟ್ ಅರ್ಥ ಆಗಿಲ್ಲ, ಅದಕ್ಕೆ ಈಗ ಮಾತಾಡ್ತಾ ಇದ್ದಾರೆ ಅಂತ.
ಇಲ್ಲ, ಪ್ರಹ್ಲಾದ್ ಜೋಶಿ ಸಾಹೇಬರು ಬಹಳ ದೊಡ್ಡ ಮಟ್ಟದ ಆರ್ಥಿಕ ತಜ್ಞರು ಅಂತ ಭಾವಿಸಿದ್ದೀನಿ. ಅದಕ್ಕೆ ಅಲ್ವಾ I T ಅವ್ರನ್ನ, ಇ ಡಿ ಅವ್ರನ್ನ ಎಲ್ಲ ಕಳಿಸಿ ಸಿ ಜೆ ರಾಯ್ ಅಂತವ್ರನ್ನ ಅಲ್ವಾ ಈಗೆಲ್ಲ. ಈಗ ಜೋಶಿ ಅವ್ರು ಏನಾಗಿದೆ ಮಾತಾಡಕ್ಕೆ? ಪ್ರಹ್ಲಾದ್ ಜೋಶಿ ಸಾಹೇಬ್ರು ಓ ನಮ್ಮ senior most B J P leader ಅಲ್ಲ, ಹೆಂಗೆ ಸರ್? ಸರ್ ನೀವು ಬಡ್ಜೆಟ್ ಓದಿದ್ರೆ ಬರೀ ರೈಲು, ಬೆಂಗಳೂರಿಂದ ಚೆನ್ನೈಗೆ, ಚೆನ್ನೈಯಿಂದ ಹೈದರಾಬಾದ್ಗೆ ಬರೀ ರೈಲು ಬಿಟ್ಟಿದ್ದು ಬಿಟ್ರೆ ಮಾತಾಡಿದ್ರೆ ರೈಲು ಅಂತೀರಾ, ಮಾತಾಡಿದ್ರೆ ರೈಲು ಅಂತೀರಾ. ರೈಲು ಬಿಡೋದು ಬಿಟ್ಟು ಏನು ಸರ್ ಇದೆ ಬಡ್ಜೆಟ್ ಅಲ್ಲಿ ಹೇಳಿ ಸರ್? ಕರ್ನಾಟಕಕ್ಕೆ ಏನು ಕೊಟ್ಟಿದ್ದೀರಾ ಮೇಡಮ್? ವೆರಿ ಸಿಂಪಲ್, ಜೋಶಿ ಸಾಹೇಬ್ರಿಗೆ ನಾನು ಸವಾಲ್ ಹಾಕ್ತೀನಿ, ಕರ್ನಾಟಕಕ್ಕೆ ಏನು ಕೊಟ್ಟಿದ್ದಾರೆ ಅಂಕಿ ಅಂಶಗಳನ್ನ ಪ್ರೆಸ್ ಮೀಟಲ್ಲಿ ಹೇಳಕ್ ಹೇಳಿ. ಏನಾದ್ರೂ ಮಾತಾಡಿದ್ರೆ ವಿಕಸಿತ್ ಭಾರತ್ ಅಂತ ಹೇಳೋದಲ್ಲ, ಕರ್ನಾಟಕಕ್ಕೆ ಅಂಕಿ ಅಂಶಗಳ ಸಮೇತ ಹೇಳಕ್ ಹೇಳಿ. ಪ್ರಹ್ಲಾದ್ ಜೋಶಿ ಸಾಹೇಬ್ರು ಸುಮ್ಮನೆ ಸರ್ಕಾರ ಡಿಫೆಂಡ್ ಮಾಡ್ಕೋಬೇಕು ಮಾಡ್ಕೊಂತ ಇದ್ದಾರೆ ಸರ್. ನಿಮಗೆ ಮತ ಕೊಟ್ಟಿದ್ದಾರೆ ಸರ್ ಜನ, ನಿಮ್ಮನ್ನು ಗೆಲ್ಸಿದ್ದಾರೆ ಸರ್ ಜನ.
ನೀವು ಯಾಕೆ ಸರ್ ಕರ್ನಾಟಕಕ್ಕೆ ಮೋಸ ಮಾಡ್ತಿದ್ದೀರಾ? ಜೋಶಿ ಸಾಹೇಬ್ರೆ, ಇಷ್ಟು ಅಂಧಭಕ್ತಿ ಇರಬಾರ್ದು ಜೋಶಿ ಸರ್. ನೀವು ಓದ್ಕೊಂಡಿದ್ದೀರಾ, ನಿಮ್ಮ ಬಗ್ಗೆ ನನಗೆ ಗೌರವ ಇದೆ. ಅಂದ್ರೆ ಗೌರವ ಇರಬೇಕು. ಇದೇನು ಸರ್ ನಿಮ್ಮ ನಾಯಕರ ಬಗ್ಗೆ ಅಂಧಭಕ್ತಿ ಕ್ರಿಯೇಟ್ ಆಗ್ತಿದೆ ಅನ್ನೋದು ನನ್ನ ವಾದ ಮೇಡಮ್. ಮೋಹನ್ ದಾಸ್ ಪೈ ಅವ್ರ ಸ್ಟೇಟ್ಮೆಂಟ್ನ ನಾನು ಸಹಮತಿಸ್ತೀನಿ. ಟ್ಯಾಕ್ಸ್ ಟೆರರಿಸಮ್ ಇದೆ, I T ಅವರು ಟಾರ್ಗೆಟ್ ಮಾಡ್ತಿದ್ದಾರೆ. ಏನು I T ಅವನಿಗೇನು ಕೊಂಬುಗಳಿಲ್ಲ ಅಲ್ಲ ಸರ್. ನಾನೊಂದು ಕ್ವಶನ್ ಕೇಳ್ತೀನಿ. ಸಿ ಜೆ ರಾಯ್ ಅವ್ರದ್ದು ಎಲ್ಲರೂ ಹೇಳ್ತಾ ಇದಾರಲ್ಲ ಶೂಟ್ ಮಾಡ್ಕೊಂಡು ಸತ್ತೋದ್ರು ಅಂತ, ನಾವ್ ಯಾರಾದ್ರೂ ನೋಡಿದೀವಾ? ನಾವು ನೋಡಿಲ್ಲ. ಒಳಗಡೆ ಇದ್ದಿದ್ಯಾರು? I T officers. ಇದ್ ಸತ್ತೋಗಿದ್ದಾರು ಸಿ ಜೆ ರಾಯ್. ನಾವು ಯಾವ ರೀತಿ ಕನ್ಕ್ಲೂಷನ್ಗೆ ಬರ್ತಿದೀವಿ ಶೂಟ್ ಔಟ್ ಮಾಡ್ಕೊಂಡು ಸತ್ತೋದ್ರು ಅಂತ?
ಕೊಲೆ ಅಂತಿದ್ದೀರಾ ಸರ್ ಹಂಗಾದ್ರೆ?
ಮೇಡಮ್, ನಾನು ಹೇಳ್ತಾ ಇರೋದು ಆ ಡೌಟ್ ನನಗಿದೆ. ಕೊಲೆನೋ ಒಂದು ಮೇಡಮ್, ಈಗ ಯಾರಾದ್ರೂ ಒಂದು ಒಳಗಡೆ ಮರ್ಡರ್ ಆದ್ರೆ ಈಸಿಯಾಗಿ ಒಪ್ಕೊಂಡ್ಬಿಡ್ತಾರ, ಅವರೇ ಸೂಸೈಡ್ ಮಾಡ್ಕೊಂಡ್ರು ಅಂದ್ರೆ? ಯಾಕೆ I T ಅವ್ರಿಗೇನು ಭಯ ಬೀಳೋದು? ಇವತ್ತು ಎಸ್ ಐ ಟಿನ ಏನು I T ಅವ್ರಿಗೇನು ಕೊಂಬಿಲ್ಲ, I T ಅವ್ರಿಗೆ ಇ ಡಿ ಅವ್ರಿಗೆ ಏನು ಕೊಂಬಿಲ್ಲ. I T ಅವ್ರಿಗಾದ್ರೂ ಅವ್ರ ಅಪ್ಪನಿಗಾದ್ರೂ ಒಂದೇ ಕಾನೂನು, ನನಗಾದ್ರೂ ನಮ್ಮ ಅಪ್ಪನಿಗಾದ್ರೂ ಒಂದೇ ಕಾನೂನು. ಯಾಕೆ I T ಅವ್ರು ನೋಡಿದ್ರೆ ಇವರೆಲ್ಲ ಭಯ ಬೀಳ್ತಾರೆ? ನೆಟ್ಟಿಗೆ ಟ್ಯಾಕ್ಸ್ಗಳು ಕಟ್ಟಿದ್ರೆ ಯಾವನಿಗೂ ಭಯ ಇರಲ್ಲ ಅಲ್ಲ. ಈಗ ಸರ್ ಕನ್ಕ್ಲೂಷನ್ಗೆ ಬರೋದು ತಪ್ಪು ಸರ್. ಈಗ ಶೂಟ್ ಔಟ್ ಮಾಡಿದ್ರೆ I T officers ಏನು ಕೇರಳಗೆ ಹೊಲ್ಟೋದ್ರಂತೆ, ಈಗ ಇನ್ವೆಸ್ಟಿಗೇಷನ್ ಮಾಡ್ತಿದ್ದಾರೆ. ನನಗೆ ಅನುಮಾನ ಇದೆ, ಸಿ ಜೆ ರಾಯ್ ಅವರು ಬುಲೆಟ್ ಹೊಡ್ಕೊಂಡ್ರ ಯಾರಾದ್ರೂ ಹೊಡೆದ್ರ? ನನ್ನ ಸ್ಟೇಟ್ಮೆಂಟ್ಗೆ ನಾನು ಬದ್ಧ ಇದ್ದೀನಿ. ನನಗೆ ಸಿ ಜೆ ರಾಯ್ ಅವರು ಯಾವುದೋ ಒತ್ತಡದಲ್ಲಿ I T ಅವರು ಟಾರ್ಗೆಟ್ ಮಾಡಿದ್ದಾರೆ. ನನ್ನ ಕ್ವಶನ್ ಇಷ್ಟೇ, BJP ಅವರು ಕೇರಳ ಚುನಾವಣೆಗೆ ಕಾಸು ಕೇಳಿದ್ದರಂತೆ. ಅವ್ರ ಡೈರಿಯಲ್ಲೂ ಹೇಳಿದಾರಲ್ಲ, ಏನೋ ಚುನಾವಣೆಗೆ ದುಡ್ಡು ಹೋಗ್ಬೇಕು ಅಂತ ನೀವು ಮಾಧ್ಯಮದಲ್ಲಿ ತೋರಿಸ್ತಿದ್ರಲ್ಲ. ಸೊ BJP ಅವ್ರು ದುಡ್ಡು ಕೇಳಿದ್ರ, I T ಅವ್ರನ್ನ ಯಾಕೆ ಕಳಿಸಿದ್ರಿ ಇಷ್ಟು ದಿನ ಇಲ್ಲದೆ ಇವಾಗ? ಸಿ ಜೆ ರಾಯ್ ಅವರು ಕೆಲವರು ಪೊಲಿಟಿಕಲ್ ಪಾರ್ಟಿ ಜೊತೆ, ರೀಸೆಂಟ್ ಬಿಗ್ ಬಾಸ್ ಜೊತೆನೂ ಮಲಯಾಳಮಲ್ಲಿ ಅವ್ರು ಇನ್ಕ್ಲೈನ್ ಆಗಿದ್ರು. ಸೊ BJP ಅವರು I T E ಡಿನ ಕಂಟ್ರೋಲ್ ಮಾಡ್ತಿದ್ದಾರೆ. ಇನ್ನೆರಡು ವರ್ಷ ನೀವು ಎಷ್ಟು ಆಟ ಆಡ್ತಿರೋ ಆಡಿ. ಎರಡ್ ಸಾವಿರದ ಇಪ್ಪತ್ತೊಂಬತ್ತಕ್ಕೆ ಇಂಡಿಯಾ ಇಂಡಿಯಾ ಕೈಯಲ್ಲಿರುತ್ತೆ. RahulGandhi ಅವರು ಈ ದೇಶದ ಪ್ರಧಾನಿ ಆಗ್ತಾರೆ. Thank you sir. ಹಾ, ಇಲ್ಲ, ಕರೆಕ್ಟ್. ನನ್ನ ಮೇಲೆ ಒಬ್ರು ಸಾಮಾಜಿಕ ಕಾರ್ಯಕರ್ತ ದೂರು ಕೊಟ್ಟಿದ್ದಾರೆ. ಆ ದೂರನ್ನ ತಾವು ಸಂಪೂರ್ಣ ಓದಿ. ಅವ್ರು ಏನ್ ಹೇಳಿದ್ದಾರೆ ಗೊತ್ತಾ? ಶಾಸಕರಾದಂಥ PradeepEshwar ಅವರು ಹಿಂಗ BJP ಅವರು ಚುನಾವಣೆಗೆ ದುಡ್ಡು ಕೇಳಿದ್ದಾರೆ ಅಂತ ಆರೋಪಿಸ್ತಿದ್ದಾರೆ. ಸೊ ಈ ಹೇಳಿಕೆಯನ್ನ ಆಧರಿಸಿ ತನಿಖೆ ಮಾಡಿ ಇಂಥದ್ದು ನಿಜವೇ ಆಗಿದ್ದರೆ I T ವಿರುದ್ಧ ಕಂಪ್ನಿ ಅಂದ್ರೆ ಇನ್ಕಮ್ ಟ್ಯಾಕ್ಸ್ ವಿರುದ್ಧ ಕೇಸ್ ದಾಖಲಿಸಿ, BJP ಆ ಸಂಘಟನೆ ವಿರುದ್ಧ ಕೂಡ ಕೇಸ್ ದಾಖಲಿಸಿ, ಈ ಹೇಳಿಕೆ ಅವ್ರು ಯಾವ ತರ ಹೇಳಿದ್ರು ಅಂತ ನಾನು ರಾಜ್ಯದ ಜನತೆಗೆ ಹೇಳ್ತೀನಿ.
ನಾನೊಬ್ಬ ಟೀಚರ್, ನಾನೊಬ್ಬ ಎಮ್ ಎಲ್ ಎ, ಅದಕ್ಕಿಂತ ಮುಂಚೆ ನಾನೊಬ್ಬ ಜರ್ನಲಿಸ್ಟ್. ನನಗೂ ಸೋರ್ಸಸ್ ಇದೆ. ಈಗ ನಿಮ್ಗೆ ಹೆಂಗೆ ಇನ್ಫಾರ್ಮೇಶನ್ ಸೋರ್ಸಸ್ ಬರುತ್ತೆ, always information gathered from sources. ನನಗೆ ಮಾಧ್ಯಮದ ಸ್ನೇಹಿತರು, ಕೆಲವರು ಆಂಗ್ಲ ಚಾನಲ್ ರಿಪೋರ್ಟರ್ಸು, ಕೆಲವರು ಅವ್ರಿಗೆ ಗೊತ್ತಿರೋರ್ ಪ್ರಕಾರ ನನ್ನ ಸೋರ್ಸಸ್ ಕಲೆಕ್ಟ್ ಮಾಡಿದ್ರೆ ಏನೋ BJP ಅವ್ರು ಫಂಡಿಂಗ್ ಕೇಳಿದಾರಂತೆ. ನಾನು ಸೋರ್ಸಸ್ ಇಂದಾನೇ ಇನ್ಫಾರ್ಮೇಶನ್ ಹೇಳಿದ್ದು. I am a journalist, ನಾನು ಸೋರ್ಸಸ್ ಇಂದ ಹೇಳಿದ್ದೀನಿ. ಅವ್ರು ಸಾಮಾಜಿಕ ಕಾರ್ಯಕರ್ತರು ಕೊಟ್ಟಿರೋ ಕಂಪ್ಲೇಂಟ್ ಬಗ್ಗೆ ನನಗೆ ಗೌರವ ಇದೆ. ಎಸ್, ಆ ನಿಟ್ಟಿನಲ್ಲಿ ತನಿಖೆ ಆಗಬೇಕು, ನಾನು ರೆಡಿ. BJP ಅವರೇ ಸಿ ಜೆ ರಾಯ್ ಅವ್ರನ್ನ ಕೊಂದಿರೋದು ಐ ಟಿನ ಬಿಟ್ಟು ಅನ್ನೋದು ನನ್ನ ಅಭಿಪ್ರಾಯ. ಸರ್, ನಾನು ರಾಜಕಾರಣಕ್ಕೆ ಬಂದಾಗಲೇ ಈ ಕೇಸುಗಳಿಗೆ, ಡಿಫಮೇಷನ್ಗಳಿಗೆ ಎದುರ್ದವನಲ್ಲ. ಅದು ಯಾವುದು ನನಗೆ ಪಾಪ BJP ಸ್ನೇಹಿತರು ಆಲ್ರೆಡಿ ಏಳು ಎಂಟು ಡಿಫಮೇಷನ್ ಹಾಕಿದ್ದಾರೆ, ಮಾನನಷ್ಟ ಮೊಕದ್ದಮೆ. ನನಗೆ ಬೇಜಾರು ಏನು ಗೊತ್ತಾ ಸರ್, ಅವರು ಮಾನನಷ್ಟ ಮೊಕದ್ದಮೆ ಹಾಕಿದ್ರು ಅಂತ ಬೇಜಾರಲ್ಲ, ಮಾನ ಇಲ್ಲದೆ ಇರೋರು ಹಾಕ್ತಾ ಇದ್ದಾರೆ ಅನ್ನೋದೇ ಬೇಜಾರು.